ಭಾಷೆಗೆ ಕೊಡೋದಕ್ಕೆ.
ಅದೇನು ಬರ್ತದೆ?
ಸುಮ್ಮನೆ ಮುಂದೆ ಇರ್ತದೆ ಈಗ ಅಳಗಾಡಿಸ್ಬಿಟ್ಟು ಅಳಗಾಡಿಸ್ಬಿಟ್ಟು. ಹಸಿ ಚೆನ್ನಾಗಿ ಅಳಗಾಡ್ತಿಲ್ಲ.
ಹ್ಞೂ.
ಬೆಳಗ್ಗೆನೇ ಅದು ಇದ್ರ ವಾಯ್ಸ್ ಚಂದ.
ಹ್ಞೂ.
ವಿಶಿಲ್ ನೋಡ್ಕೊಂಡು ಅದರದೇ ಆದ ಒಂದಿದು.
ಹ್ಞೂ. ಹ್ಞೂ.
ಆ ನನ್ನ ಒಂದು ದೈ ಕಿರ್ಸ್ದಂಗೆ ಓಡ್ ಓಡ್ಬೇಕತ್ಲಾಗ ಮನೆಯಿಂದ ಹಂಗಿರ್ತದೆ ನೋಡಿ. ಕಡಿಯದ. ಇದು ಮಾಡಿ ಅಟ್ಟಿಸ್ಬೇಕು, ಅಟ್ಟಿಸ್ಕೊ ಬರ್ತದೆ ಕಚ್ಚಕ್ಕೆ.
ಹ್ಞೂ.
ಅದು ಹಂಗ ಬಿಡ್ತಾನೆ ಐತಿಲ್ಲ ಅಟ್ಟಿಸ್ಕೊ.
ಬೀಜ ಮಾತ್ರ ತಿನ್ನೋದ ಇದು?
ಹಾಂ.
ಹಾಂ.
ಹ್ಞೂ ಮಮ್ಮಿ, ನಿಂದು ಹಾಸ್ಪಿಟ್ಲ್ ಚೀಟಿ ಅಲ್ಲ, ಹಾಸ್ಪಿಟ್ಲ್ ಮಾತ್ರದ್ದು ಚೀಟಿ, ಹಾಸ್ಪಿಟ್ಲ್ದು. ಹ್ಞೂ, ಮಾತ್ರೆದು. ಒಂದು ಮಾತ್ರೆ ಹೆಂಗೆ ತರೋದಲ್ಲಿ? ಹಾಸ್ಪಿಟ್ಲಿಗೆ ಹೋಗ್ತೀಯ, ಟೆಸ್ಟ್ ಮಾಡಿಸ್ತೀಯಾ?
BP sugar ಎಲ್ಲ ಉಂಟಾ? ಹಾಂ, BP sugar.
ಬೇರೆ ಶುಗರ್ಗೆ ಬೇರೆ ಮಾತ್ರೆ ಕೊಟ್ಟರೆ ಹೊರಗಡೆ ಅಂತ ತಗೊಳ್ಳೋದು.
ಹಾಂ.
BPಗೆ ಅಲ್ಲೇ ಹಾಸ್ಪಿಟಲ್ ಕೊಡ್ತಾರೆ. ಅದನ್ನೇ ತಂದೆ, ಖಾಲಿ ಆಗಿದೆ.
ಈ ಮಂಡಿ ನೋವು?
ಮಂಡಿ ನೋವು ಹಂಗೆ.
ಏನು ಸೌದೋಗಿರೋದು ಅಂತ. ಅದೆಲ್ಲ ಫ್ರೀ ಸರ್ವಿಸ್ ಕೊಡಬೇಕಲ್ಲ ನನ್ನ ಮಕ್ಳು, ಯಾಕೆ ಕೊಡೋದಿಲ್ಲ? ಐತೆ, ನಮಗೆ ಗೊತ್ತೈತೆ ಅಲ್ವಾ ಅಂತ.
ಇಲ್ಲ.
ಹ್ಮ್?
ಈಗ ಹೊಸ ಇದು ಬಂದೈತೆ, ಅದೆಲ್ಲ ನೋಡಿದೆ ಬೆಂಗಳೂರಲ್ಲಿ.
ಹಾಂ.
ಯಾವ ಥರದ ಆಪರೇಷನ್ ಮಾಡಂಗಿಲ್ವಂತೆ.
ಹಾಂ, ಅದೇ ಫಿಸಿಯೋಥೆರಪಿ ರಂಗಂಗೆ ಮಾಡಿಸಿದಲ್ಲ ನಿನ್ನ.
ಅಂದ್ರೆ ಒಳಗಡೆನೆ ಇದು ಮಾಡ್ತಾರಂತೆ. ಅದನ್ನ ನೋಡ್ಬೇಕು ಹೆಂಗೈತಿ ಅಂತ ಈಗ ಸ್ಪೆಷಾಲಿಟಿ.
ನೀನು ರಂಗಂಗೆ ಮಾಡ್ತಿದ್ದಲ್ಲ ಆ ಥರವೋ?
ಯಾರು ಅದು ಇದು ಹಾಕಿ ಪಂಚ.
ಹಾಂ.
ಅವನದು ಕೇರಳ ವಿದ್ಯೆ.
ಹ್ಞೂ.
ಅವನು ಸತ್ತನಲ್ಲ.
ಹ್ಞೂ.
ಅವ್ನು ಇರೋ ಗಂಟನೂ ಗುರು, ಒಂದು 12 ವರ್ಷ ಗಂಟನೂ ಅವನಿಗೆ ಮೆಡಿಸಿನ್ ಕೊಡ್ಲಿಲ್ವಲ್ಲ.
ಹ್ಞೂ.
ಒಂದು ಇಂಜೆಕ್ಷನ್ ಮಾಡಿಸಿಲ್ಲ.
ಹ್ಞೂ.
ಜ್ವರ ಬಂದ್ರು.
ಏಕೆ?
ಕೊಡಂಗಿಲ್ಲ ಅದು ಹಾಕಿ ಬಂತ ಬೇಕಾದ್ರೆ.
ವಾ.
ಆ ವಯಸ್ಸು ಸತ್ತಾದ್ಮೇಲೆ ಅಲ್ಲಿ ಹಾಸ್ಪಿಟಲ್ ತೋರ್ಸಕ್ಕೆ ಹಿಡಿದಿದ್ದು.
ಹ್ಞೂ.
ಜ್ವರ ಇದಕ್ಕೆಲ್ಲ ಅವನಂದ್ರೆ ಜ್ವರ ಬಂದು ಫೋನ್ ಹಿಡಿ ಎದೆ ಮೇಲೆ ನಾನು.
ಹ್ಞೂ.
ಎದೆ ಮೇಲೆ ಫೋನ್ ಇಟ್ಟು ಅವ್ನು ಮಂತ್ರ ಹಾಕಿದಂಗೆ ಬೆಳಗ್ಗೆ ಹುಷಾರು.
ವಾ.
ಹಾಸ್ಪಿಟಲ್ಗೆ ಹೊಡೆಯಲ್ಲ, ಕರ್ಕೋಗಿ ಮನೆಗೆ ಅಂದ್ಬಿಟ್ಟು ಮನೆ ನೋಡ್ತಾರೆ.
ಹ್ಞೂ.
ನಾನು ಉಳಿಸ್ಕೊಡ್ತೀನಿ ಸುಮ್ಮನಿರಿ ಅಂತ ಒಯ್ಯನೇ ಇರಲ್ಲ.
ವಾ.
ತಲ್ಲೇನಕ್ಕೆ ಯಾವ ಹಾಸ್ಪಿಟ್ಲ್ಗೆ ಹೋಗ್ಬಿಡಿ ನೀವು.
ಹ್ಞೂ.
ಇರೋ ಗಂಟನೂ ಉಳಿಸ್ತಾ ಮಾತ್ರ.